ವೀಕ್ಷಕರೇ, ಕಾಮನ್ ಆಗಿ ನಮ್ಮ ನಡುವೆ ಜಾತಕ ನಂಬುವಂತಹ ಅನೇಕ ಜನರಿದ್ದಾರೆ. ಅದೇ ರೀತಿ ನಂಬದವರು ಕೂಡ ಇದ್ದಾರೆ. ನಮ್ಮ ದೇಶದಲ್ಲಿ ಬಹುತೇಕ ಜನರು ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡಬೇಕಾದ್ರೂ ಮೊದಲು ಜ್ಯೋತಿಷ್ಯದ ಮೊರೆ ಹೋಗ್ತಾರೆ. ಶುಭಗಳಿಗೆ ಮತ್ತು ಶುಭ ಸಮಯವನ್ನ ನೋಡ್ತಾರೆ. ಅಂದಹಾಗೆ ಜ್ಯೋತಿಷ್ಯದಲ್ಲಿ ಅನೇಕ ಬಗೆಗಳಿರುವುದು ಎಲ್ಲರಿಗೂ ತಿಳಿದಿದೆ. ಅವುಗಳಲ್ಲಿ ಸಂಖ್ಯಾಶಾಸ್ತ್ರವೂ ಕೂಡ ಒಂದು. ವೀಕ್ಷಕರೇ, ಯೂಸುವಲಿ ನಂಬರ್ಗಳು ನಮ್ಮ ಜೀವನದ ಎಲ್ಲ ವಿಷಯಗಳ ಜೊತೆ ಡೀಪ್ ಕನೆಕ್ಷನ್ ಹೊಂದಿವೆ. ಅಲ್ಲದೆ ಈ ನಂಬರ್ಗಳು ನ್ಯಾಚುರಲಿ ವಿಶಿಷ್ಟ ಶಕ್ತಿಯನ್ನ ಹೊಂದಿವೆ. ಯಾವುದೇ ಸಂಖ್ಯೆಯು ಯಾರನ್ನಾದರೂ ಮೇಲಕ್ಕೇರಿಸಬಹುದು ಮತ್ತು ಕೆಳಗೆ ಬೀಳಿಸಬಹುದು. ನಂಬರ್ಗಳನ್ನ ನೋಡಿ ಭವಿಷ್ಯ ಹೇಳುವುದನ್ನ ಸಂಖ್ಯಾಶಾಸ್ತ್ರ ಅಂತ ಕರೀತಾರೆ. ವ್ಯಕ್ತಿಯ ಹೆಸರು, ಆತನ ಹುಟ್ಟಿದ ದಿನಾಂಕ, ತಿಂಗಳು, ವರ್ಷದ ಆಧಾರದ ಮೇಲೆ ಭವಿಷ್ಯದ ಜೀವನ ಹೇಗಿರುತ್ತದೆ ಎಂದು ಊಹಿಸಲಾಗುತ್ತದೆ. ವೀಕ್ಷಕರೇ, ಇನ್ನೇನು ಕೆಲವೇ ದಿನಗಳಲ್ಲಿ 2024 ಮುಗಿದು 2025ರ ಹೊಸ ವರ್ಷ ಬರಲಿದೆ. ಈ ಹೊಸ ವರ್ಷದಲ್ಲಾದರೂ ತಮ್ಮ ಅದೃಷ್ಟ ಬದಲಾಗುತ್ತಾ ಅಂತ ಥಿಂಕ್ ಮಾಡೋರು ಇರ್ತಾರೆ. ಅದಕ್ಕಾಗಿ ತಮ್ಮ ರಾಶಿ ಭವಿಷ್ಯ ಹಾಗೂ ಜಾತಕ ತಿಳಿದುಕೊಳ್ಳುವ ಕ್ಯೂರಿಯಾಸಿಟಿ ಇರುತ್ತದೆ. ಆದ್ದರಿಂದ 2025ನೇ ವರ್ಷದ ಸಂಖ್ಯಾಶಾಸ್ತ್ರ ಅಥವಾ Numerology ಪ್ರಕಾರ ಕೆಲ ನಿರ್ದಿಷ್ಟ ದಿನಾಂಕಗಳಲ್ಲಿ ಜನಿಸಿದವರ ಜೀವನದಲ್ಲಿ ಪ್ರಮುಖ ಪಾಸಿಟಿವ್ ಬದಲಾವಣೆಗಳು ಕಂಡುಬರುತ್ತವೆ. ಅಂದ್ರೆ ಸುಖಿ ಜೀವನವನ್ನ ನಡೆಸುತ್ತಾರೆ. ಅಂದಹಾಗೆ ಸಂಖ್ಯಾಶಾಸ್ತ್ರವನ್ನ ರಾಡಿಕ್ಸ್ ಸಂಖ್ಯೆಗಳ ಆಧಾರದ ಮೇಲೆ ಹೇಳಲಾಗುತ್ತದೆ. ಒಬ್ಬ ವ್ಯಕ್ತಿಯ ಜನ್ಮ ದಿನಾಂಕದ ಮೊತ್ತವನ್ನ ರಾಡಿಕ್ಸ್ ಸಂಖ್ಯೆ ಅಥವಾ ಮೂಲಾಂಕ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ 24ನೇ ತಾರೀಕಿನಂದು ಜನಿಸಿದ್ರೆ ಆತನ ರಾಡಿಕ್ಸ್ ಸಂಖ್ಯೆ 2 + 4 = 6 ಆಗಿರುತ್ತದೆ. ರಾಶಿಗಳಂತೆ ರಾಡಿಕ್ಸ್ ಸಂಖ್ಯೆಗಳು ಕೂಡ ಗ್ರಹಗಳೊಂದಿಗೆ ಸಂಬಂಧ ಹೊಂದಿವೆ. ಸಂಖ್ಯಾಶಾಸ್ತ್ರದಲ್ಲಿ 1ರಿಂದ 9ರವರೆಗಿನ ಸಂಖ್ಯೆಗಳನ್ನ ರಾಡಿಕ್ಸ್ ಸಂಖ್ಯೆಗಳೆಂದು ಕರೆಯಲಾಗುತ್ತದೆ. ಈ 9 ರಾಡಿಕ್ಸ್ ಸಂಖ್ಯೆಗಳು ಕೂಡ ನವಗ್ರಹಗಳಲ್ಲಿ ಒಂದೊಂದು ಗ್ರಹಗಳಿಗೆ ಸೀಮಿತವಾಗಿವೆ. ಯಾವ ದಿನಾಂಕಗಳಲ್ಲಿ ಜನಿಸಿದವರು 2025ರಲ್ಲಿ ಸಕಲ ಸಂಪತ್ತು ಮತ್ತು ಸಮೃದ್ಧಿಯನ್ನ ಸಾಧಿಸಿ ಐಷಾರಾಮಿ ಜೀವನವನ್ನ ನಡೆಸುತ್ತಾರೆ ಎಂಬುದನ್ನು ನಾವೀಗ ತಿಳಿದುಕೊಳ್ಳೋಣ. ಸಂಖ್ಯೆ 4. ದಿನಾಂಕ 4, 13, 22 ಅಥವಾ 31ರಂದು ಜನಿಸಿದ ಜನರು 2025ರಲ್ಲಿ ತಮ್ಮ ಜೀವನದಲ್ಲಿ ವಿವಿಧ ರೀತಿಯಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ನೋಡ್ತಾರೆ. ಸಂಖ್ಯೆ 4ರಲ್ಲಿ ಜನಿಸಿದವರ ಅಧಿಪತಿ ಸಾಮಾನ್ಯವಾಗಿ ರಾಹು ಆಗಿರುವುದರಿಂದ ತಮ್ಮ ಕುಟುಂಬ ಜೀವನದಲ್ಲಿ ಈ ಹಿಂದೆ ಹಲವಾರು ಸಮಸ್ಯೆಗಳನ್ನು ಎದುರಿಸಿರಬಹುದು. ಆದರೆ 2025ರ ಆರಂಭದಿಂದಲೇ ವೃತ್ತಿ ಮತ್ತು ಕುಟುಂಬ ಜೀವನದಲ್ಲಿ ಸಂತೋಷದಾಯಕ ಸಂಗತಿಗಳು ಪ್ರಾರಂಭವಾಗುತ್ತವೆ. ಅನಿರೀಕ್ಷಿತ ನಗದು ಬಹುಮಾನಗಳನ್ನು ಪಡೆಯುವ ಅವಕಾಶವೂ ಇದೆ. ಸಂಖ್ಯೆ 6.
ದಿನಾಂಕ 6, 15 ಮತ್ತು 24ರಂದು ಜನಿಸಿದ ಜನರು 2025ರಲ್ಲಿ ಹಣದ ಕೊರತೆಯನ್ನು ಹೊಂದಿರುವುದಿಲ್ಲ. ಸುಧಾರಿತ ಆರ್ಥಿಕ ಪರಿಸ್ಥಿತಿಯಿಂದಾಗಿ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯಲು ಮತ್ತು ಸಂತೋಷವಾಗಿರಲು ಅವಕಾಶಗಳಿವೆ. ಹೊಸ ಮನೆ ಮತ್ತು ಭೂಮಿ ಅಥವಾ ವಾಹನದಂತಹ ಹೊಸ ಆಸ್ತಿಗಳನ್ನು ಖರೀದಿಸಲು ಅವಕಾಶವಿದೆ. ಮದುವೆ ಮತ್ತು ಪ್ರೇಮ ಜೀವನದಲ್ಲಿ ಸಂತೋಷದ ತಿರುವುಗಳಿರುತ್ತವೆ. ಸಂಖ್ಯೆ 8. ದಿನಾಂಕ 8, 17 ಮತ್ತು 26ರಂದು ಜನಿಸಿದವರು 2025ರಲ್ಲಿ ಜಾಕ್ಪಾಟ್ ಹೊಡೆಯುವ ಅವಕಾಶವನ್ನು ಹೊಂದಿರುತ್ತಾರೆ. ಈ ಸಂಖ್ಯೆಯಲ್ಲಿ ಜನಿಸಿದವರು ಶನಿದೇವನ ಆಳ್ವಿಕೆಗೆ ಒಳಪಟ್ಟಿರುತ್ತಾರೆ. ಹೀಗಾಗಿ ಶನಿಯ ಬೆಂಬಲದಿಂದ ವೃತ್ತಿಪರ ಜೀವನವು ಅತ್ಯುತ್ತಮವಾಗಿರುತ್ತದೆ. ತಮ್ಮ ವೃತ್ತಿ ಜೀವನದಲ್ಲಿ ಅನೇಕ ಯಶಸ್ಸನ್ನು ಸಾಧಿಸಲು ಇದು ಉತ್ತಮ ವರ್ಷವಾಗಿರುತ್ತದೆ. ಆದರೆ ಯಾವುದೇ ಪ್ರಯತ್ನದಲ್ಲಿ ಸ್ವಲ್ಪ ಹೆಚ್ಚಿನ ಶ್ರಮ ವಹಿಸಬೇಕಾಗುತ್ತದೆ. ಇದರಿಂದ ನೀವು ಖಂಡಿತವಾಗಿಯೂ ಯಶಸ್ವಿಯಾಗುತ್ತೀರಿ. ಹಣಕಾಸಿನ ವಿಷಯದಲ್ಲಿ ಅನುಕೂಲಕರ ಪರಿಸ್ಥಿತಿಗಳು ಇರುತ್ತವೆ.